ಏನು ಇವತ್ತಿನ ದಿನ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಮಲ್ನಾಯಕನಹಳ್ಳಿ ರಸ್ತೆ ಬೈಪಾಸ್ ಹತ್ತಿರ ನಮ್ಮ ಶತ್ರುಘ್ನ ಗೌಡ್ರವರ ಎಂ ಇ ಎಸ್ ಮಾಲನ್ನು ಅದ್ದೂರಿಯಾಗಿ ಆರಂಭ ಮಾಡಿದ್ದಾರೆ. ಅವರು ಆರಂಭ ಮಾಡಿರೋದ್ರಿಂದ ಈ ಸುತ್ತಮುತ್ತಲಿನ ನಮ್ಮ ಮುಲ್ಬಾಗಲ್ ತಾಲೂಕಿನ ಹಲವಾರು ನಾಗರಿಕರಿಗೆ ಕೆಲಸನೂ ಸಿಗುತ್ತೆ, ಅವರ ಜೀವನನೂ ಇದರಿಂದ ನಡೆಸ್ಬೋದು. ಮತ್ತೆ ಅದೇ ತರ ನಮ್ಮ ಶತ್ರುಘ್ನ ಗೌಡ್ರವ್ರಿಗೂ ಕೂಡ ಆ ದೇವರು ಆರೋಗ್ಯ, ಅಷ್ಟ ಐಶ್ವರ್ಯ, ಭಾಗ್ಯ, ಇದರಿಂದ ಕೂಡ ಅಷ್ಟಲಕ್ಷ್ಮಿ ಒದಗಿ ಬಂದು ಇದೇ ತರ ಅವರು ಇನ್ನೂ ಹತ್ತಾರು ಮಾಲ್ಗಳನ್ನ ಓಪನ್ ಮಾಡಿ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಅವ್ರಿಗೂ ಕೂಡ ಈ ಉದ್ಯಮದಲ್ಲಿ ಅವ್ರಿಗೂ ಕೂಡ ಒಳ್ಳೆ ಉತ್ತಮವಾಗಿ ಬೆಳಿಬೇಕು ಅಂತ ಹೇಳುತ್ತಾ, ನನಗೆ ಈ ಸನ್ಮಾನ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲ, ನಮ್ಮ ಶ್ರೀನಿವಾಸ ರೆಡ್ಡಿ ಅವ್ರಿಗೆ ಎಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.